ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಗೌರಿ ಗಣೇಶ ಹಬ್ಬದ ಆಚರಣೆಗೆ ಸಡಗರದಿಂದ ಸಿದ್ಧರಾಗ್ತಾ ಇದ್ದೀರಿ. ಗಣೇಶನನ್ನ ತರುವಂತಹ ಒಂದು ವಿಚಾರವನ್ನ ಇವತ್ತು ತಿಳಿಸ್ಕೊಡ್ತೀನಿ. ಗಣೇಶನನ್ನ ನಿಮ್ಮ ಶಕ್ತ್ಯಾನುಸಾರ ಅಳತೆಯಲ್ಲಿ ತರ್ತೀರಿ. ಸಣ್ಣದೋ ದೊಡ್ಡದೋ ಇನ್ನ ದೊಡ್ಡದೋ, ಇನ್ನು ಸಂಘ ಸಂಸ್ಥೆಗಳಲ್ಲಿ ದೊಡ್ಡ ದೊಡ್ಡ 5 ಅಡಿ 8 ಅಡಿ ಗಣಪತಿಗಳನ್ನ ತರ್ತೀರಿ. ಪರಿಸರ ಸ್ನೇಹಿ ಗಣೇಶನನ್ನ ತಗೊಳ್ಳಿ ಅನ್ನೋದು ಮೊದಲನೇದು. ಯಾವುದೇ ವಿಧವಾದ POP ಇಂದ ಮಾಡಿರೋದು ಮತ್ತೊಂದು ಉಪಯೋಗಿಸಬೇಡಿ ಅಂತ ಹೇಳ್ತೀನಿ. ಸಗಣಿಯಿಂದ ಮಾಡಿದಂತಹ ಗಣಪತಿ ಸರ್ವಶ್ರೇಷ್ಠನಾಗಿರ್ತಕ್ಕಂತಹ ಗಣಪತಿ ಮೊದಲನೇದು. ಇವಾಗ ಎಲ್ಲಿ ಸಿಗುತ್ತೋ ಗೊತ್ತಿಲ್ಲ. ಎರಡನೇದು ಮೃತ್ತಿಕಾ ಗಣಪತಿ, ಮಣ್ಣಿನಿಂದ ಮಾಡಿರ್ತಕ್ಕಂತಹ ಗಣಪತಿ, ಜೇಡಿ ಮಣ್ಣಿನಿಂದ ಮಾಡಿರುವಂಥದ್ದು ಎಲ್ಲ ಕಡೆ ಸಿಕ್ಕತ್ತೆ. ರಜತ ಗಣಪತಿ, ಸ್ವರ್ಣ ಗಣಪತಿ ಅನ್ನೋದು ದೊಡ್ಡ ದೊಡ್ಡ ಒಂದು ವಿಚಾರ. ಸ್ವರ್ಣ ಗಣಪತಿಯನ್ನ ಮಾಡಿ ಬ್ರಾಹ್ಮಣರಿಗೆ ದಾನ ಮಾಡಬೇಕು ಅಂತ ಕಥೆಯಲ್ಲಿ ಹೇಳ್ತಾರೆ. ಇವತ್ತು ಆ ಸ್ವರ್ಣದ ಬೆಲೆ ಗಗನಕ್ಕೇರಿರೋದ್ರಿಂದ ಅದನ್ನೆಲ್ಲ ನಾವು ಮಾಡೋದಕ್ಕೆ ಸಾಧ್ಯ ಇಲ್ಲ. ಗಣಪತಿಯನ್ನ ತರಬೇಕಾದ್ರೆ ಮೊದಲನೇದಾಗಿ ಅನುಸರಿಸಬೇಕಾಗುವಂತಹ ನಿಯಮ ಯಾವ ರೀತಿಯಾಗಿರ್ಬೇಕು ಗಣಪತಿ ಅಂದ್ರೆ ಅಭಯ ಹಸ್ತವನ್ನ ತೋರಿಸ್ತಾ ಇರಬೇಕು. ಕೆಲವು ಗಣಪತಿ ಈ ಏನು ಮುರಿದ ದಂತವನ್ನ ಕೈಯಲ್ಲಿ ಹಿಡ್ಕೊಂಡಿರುತ್ತೆ. ಆ ರೀತಿಯಾದ ಗಣಪತಿಯನ್ನ ಮನೆಗೆ ತರಬಾರದು. ಮನೆಗೆ ತರಬೇಕಾದ್ರೆ ಅಭಯ ಹಸ್ತವನ್ನ ಹಿಡ್ಕೊಂಡಿರುವಂತಹ ಗಣಪತಿ ಇರಬೇಕು. ಸಾಕಷ್ಟು ಜನ ನಾಮ ಇಟ್ಟಿರುವಂತಹ ಗಣಪತಿಯನ್ನ ತರ್ತೀರಿ. ಗಣಪತಿ ಶೈವ ಸಂಪ್ರದಾಯದಲ್ಲಿ ಆಚರಣೆ ಮಾಡುವಂತಹ ಒಂದು ವಿಚಾರ, ಅದರಲ್ಲಿ ಭೇದ ಅಂತ ಹೇಳ್ತಾ ಇಲ್ಲ ನಾನು. ತ್ರಿಪುಂಡ್ರವನ್ನ ಇಟ್ಟಿರತಕ್ಕಂತಹ ಗಣಪತಿಯನ್ನ ಶಾಸ್ತ್ರ ರೀತಿಯಲ್ಲಿ ಹೇಳುವಂತಹದ್ದು. ಕೆಲವರು ನಾಮ ಇರೋದನ್ನ ತಗೊಂಡ್ಬರ್ತೀರಿ, ಅದು ನಿಮ್ಮ ಇಚ್ಛೆ. ಈ ಗಣಪತಿಯನ್ನ ತರುವಾಗ ನೀವು ಅನುಸರಿಸಬೇಕಾಗಿರುವಂತಹ ನಿಯಮ, ಎಡಗೈಯಲ್ಲಿ ಮೋದಕವನ್ನ ಹಿಡಿದು ಸೊಂಡಲು ಎಡಗೈಗೆ ತಾಗಿರಬೇಕು. ಅಂತಹ ಗಣಪತಿ ತೃಪ್ತನಾಗಿರ್ತಕ್ಕಂತಹ ಗಣಪತಿ ಅಂತ ಹೇಳ್ತಾರೆ. ಕೆಲವು ಕಡೆ ಸೊಂಡ್ಲು ಹೀಗೆ ತಿರ್ಕೊಂಡ್ಬಿಟ್ಟಿರುತ್ತೆ, ಕೈ ಖಾಲಿ ಇರುತ್ತೆ. ಈ ರೀತಿ ಇರಬಾರ್ದು. ಗಣಪತಿಯನ್ನ ಪೂಜೆ ಮಾಡುವಾಗ ನಮಗೆ ವರ ಸಿದ್ಧಿ ವಿನಾಯಕನೇ ಆಗ್ಬೇಕು. ಅವನ ವರ ಕೊಡೋದು ಯಾವಾಗ ಅಂತಂದ್ರೆ, ಯಾರು ಸತತಂ ಮೋದಕ ಪ್ರಿಯ ವಿನಾಯಕ ನಮಸ್ತೇಸ್ತು ಸತತಂ ಮೋದಕ ಪ್ರಿಯ ಅಂತ ವಾಕ್ಯ, ಶಾಸ್ತ್ರವಾಕ್ಯ. ಆ ಮೋದಕವನ್ನ ಅವನು ಸ್ವೀಕಾರ ಮಾಡ್ತಾ ಇರೋ ರೀತಿಯಲ್ಲಿ ಇರಬೇಕು ಹಸ್ತ. ಇನ್ನು ಪಾಶ ಅಂಕುಶವನ್ನ ಧರಿಸಿರ್ಬೇಕು. ಇಲಿ ಸಪರೇಟ್ ಆಗಿರಬಾರ್ದಂತೆ. ಆ ಪೀಠದಲ್ಲಿ ಇಲಿಯ ಚಿತ್ರ ಇದ್ರೂ ಸಾಕು, ಇಲಿನ ಸಪರೇಟ್ ಆಗಿಟ್ಟು ಮಾಡಬಾರ್ದು. ಆ ಪೀಠದಲ್ಲಿ ಇಲಿ ಕೂತಿದ್ರೂ ಕೂಡ ಪರವಾಗಿಲ್ಲ. ಇದು ಬಹಳ ಮುಖ್ಯ. ಮತ್ತೆ ಮನುಷ್ಯ ರೂಪದ ಗಣಪತಿಯನ್ನ ತರೋದು, ಇನ್ನು ನಾಟ್ಯ ಗಣಪತಿಯನ್ನ ತರೋದು, ಕೈ ಇಲ್ಲೆಲ್ಲೋ ಹಿಡ್ಕೊಂಡಿರುವಂತಹ ಗಣಪತಿಯನ್ನ ತರೋದು, ಆ ರೀತಿಯೆಲ್ಲ ಮಾಡಬೇಡಿ. ಗಣಪತಿಗೆ ನಾವು ಹೇಗೆ ನಮ್ಮ ದೇಹ ಲಕ್ಷಣವಾಗಿದ್ರೆ ನಾವು ಇಷ್ಟಪಡ್ತೀವೋ ಅದೇ ಪ್ರಕಾರ ಗಣಪತಿಯನ್ನ ಆರಾಧನೆ ಮಾಡಬೇಕಾದ್ರೆ ಅವನಿಗೆ ಒಂದು ಶೈಲಿ ಇದೆ. ಆ ಶೈಲಿಯಲ್ಲಿ ಗಣಪತಿಯನ್ನ ತಂದು ಪೂಜೆಯನ್ನ ಮಾಡಿ ಆ ಗಣಪತಿಯ ಒಂದು ಕೃಪಾಶೀರ್ವಾದದಿಂದ ಎಲ್ಲ ರೀತಿಯಾದ ವಿಘ್ನಗಳು ದೂರವಾಗ್ಲಿ. ಸದಾಕಾಲ ಮಹಾಲಕ್ಷ್ಮಿಯ ದಿವ್ಯ ಸಾನ್ನಿಧ್ಯ ನಿಮ್ಮ ಮನೆಯಲ್ಲಿ ಮನದಲ್ಲಿ ನೆಲೆಸುವಂತೆ ಆಗ್ಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. ಗಣಪತಿಯನ್ನ ಇವತ್ತು ನಿನ್ನೆ ತಂದಿರೋರು ತಂದಿರ್ತೀರಿ, ಇವತ್ತು ತರೋದು ಬಹಳ ಶ್ರೇಷ್ಠ. ನಾಳೆ ಗೌರಿ ಪೂಜೆ, ನಾಳೆ ಸಂಧ್ಯಾಕಾಲ ಕೂಡ ತರಬಹುದು. ಗಣಪತಿಯನ್ನ ಮನೆಗೆ ತಂದ ಮೇಲೆ ನೀವು ಯಾವ ಪೂಜಾ ಸ್ಥಳದಲ್ಲಿ ಇಡಬೇಕು ಅಂತ ಅನ್ಕೊಳ್ತೀರೋ ಆ ಪೂಜಾ ಸ್ಥಳದಲ್ಲಿ ಅಕ್ಕಿಯನ್ನ ಹಾಕಿ ಮಧ್ಯದಲ್ಲಿ ಓಂಕಾರವನ್ನ ಬರೆದು ಒಂದು ನಾಣ್ಯವನ್ನ ಇಡಿ. ನಾಣ್ಯದ ಮೇಲೆ ಗಣಪತಿಯನ್ನ ಕೂಡಿಸಿ ಪೂಜೆಯನ್ನ ಮಾಡಿ. ಪೂಜಾ ವಿಧಾನಗಳೇನು, ಹೇಗೆ ಮಾಡಿದ್ರೆ ಗಣಪತಿಯನ್ನ ನಾವು ಒಲಿಸ್ಕೋಬಹುದು ಅನ್ನೋದನ್ನ ನಾಳೆಯ ಸಂಚಿಕೆಯಲ್ಲಿ ತಿಳಿಸ್ತೀನಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರೋ ದಿವ್ಯ ಚರಣಾರವಿಂದಾರ್ಪಣಮಸ್ತು.